ಡಯಟ್ ಅಂದ್ಕೂಡ್ಲೆ ತುಂಬ ಜನ ಅನ್ಕೊಳ್ಳೋದೇನು ಅಂತಂದ್ರೆ, ನಾವು ಕಮ್ಮಿ ತಿನ್ಬೇಕು, ಸಪ್ಪೆ ಊಟ ಮಾಡಬೇಕು, ಇಷ್ಟ ಆಗಿರೋದನ್ನ ತಿಂದೇ ಇರೋಂಥದ್ದು, ಅದನ್ನ ಡಯಟ್ ಅಂತ ತುಂಬ ಜನ ಅನ್ಕೊಂಡಿದ್ದಾರೆ. ಅದರಲ್ಲೂ diabetes ಬಂದ ಕೂಡಲೇ ಓಕೆ ಸ್ವೀಟ್ ತಿನ್ನಂಗೆ ಇಲ್ಲ, ಅಥವಾ ಏನು ಹೊರಗಡೆ ತಿನ್ನಂಗಿಲ್ಲ, ತುಂಬ ಸಪ್ಪೆಯಾಗಿ ಊಟ ಮಾಡಬೇಕು, ಒಂಥರ ಲೈಫ್ ತುಂಬ ಸಪ್ಪೆ ಅನ್ಸ್ಬಿಡತ್ತೇನೋ, ಅಥವಾ ಡಯಟ್ ಅಂತ ಈ ಥರ ಎಲ್ಲ ಒಂದು ಡಯಟ್ ಅಂದ ತಕ್ಷಣ ಆ ಥರ ಒಂದು ಕಲ್ಪನೆಗಳು ಜನರಲ್ಲಿ ಮೂಡ್ತಾ ಇರೋಂಥದ್ದು ತುಂಬ ಜನ ಹಂಗೆ ಅನ್ಕೊಂಡಿದ್ದಾರೆ. ಆದರೆ ನಾವು ಹೇಳ್ತೀವಿ, ಒಂದು ಡಯಟ್ ಪ್ಲಾನ್ ಅಥವಾ ನ್ಯೂಟ್ರಿಷನ್ ಪ್ಲಾನ್ ಹೆಂಗಿರತ್ತೆ ಅಂತಂದ್ರೆ, ನಿಮಗೆ ಇಷ್ಟವಾಗಿರೋದನ್ನ ತಿನ್ನಬಹುದು, ಆದರೆ ಅದ್ರ ಬಗ್ಗೆ ಒಂದು ನಿಗಾ ಇರಬೇಕು, ಬೇಕಾಬಿಟ್ಟಿ ತಿನ್ನಂಥದ್ದಲ್ಲ. ಅದಕ್ಕೊಂದು ಪೋರ್ಷನ್ ಕಂಟ್ರೋಲ್, ಯಾವ ಸಮಯದಲ್ಲಿ ಯಾವ ಸಂದರ್ಭದಲ್ಲಿ ಹೇಗೆ ಸ್ವೀಕರಿಸ್ಬೇಕು ಆ ಥರ ಸ್ವೀಕರಿಸಿದ್ರೆ ಖಂಡಿತವಾಗ್ಲೂ ಆರೋಗ್ಯನ ಮೇಂಟೈನ್ ಮಾಡೋಕ್ಕೆ ಸಾಧ್ಯ ಇದೆ. ನಮಗೆ ಫಸ್ಟ್ ಕ್ಲೈಂಟ್, ನನಗೆ ಹೆಚ್ಚಿನ ಕ್ಲೈಂಟ್ಗಳು ಕೇಳೋದು, ನನ್ಗೆ ಇದು ಇಷ್ಟ, ನನಗೆ ಅನ್ನನೇ ಇಷ್ಟ, ನೀವು ಅನ್ನ ಕೊಡ್ತೀರಾ? ಇವಾಗ diabetes ಅಂತ ಬಂದಾಗ ನನಗೆ ಅನ್ನ ಇಷ್ಟ, ನೀವು ಬೇರೇನೂ ತಿನ್ನಕ್ಕೆ ಹೇಳಬೇಡಿ, ನಂಗೇನೋ ಒಂದು ಹೊಸದಾಗಿ ಇರೋದನ್ನ ತಿನ್ನಕ್ಕೆ ಹೇಳಬೇಡಿ ಅಂತ ಹೇಳ್ತಾರೆ. ನಾವು ಹೇಳೋದು ಹಂಗೆ ನಾವು ತಿನ್ಬೇಕು ಅಂತಲೂ ಇಲ್ಲ. ಈಗ ಜೆನೆಟಿಕಲಿ ನೀವು ಜಾಸ್ತಿ ರಾಗಿ ಬಳಸ್ತಾ ಇರೋದು ಅಥವಾ ಜೋಳ ಬಳಸ್ತಿರೋಂಥದ್ದು ಅಥವಾ ಅಕ್ಕಿ ಬಳಸ್ತಿದ್ರೆ ಖಂಡಿತವಾಗ್ಲೂ ಅದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗಕ್ ಸಾಧ್ಯ ಇದೆ. ಆದ್ರೆ ಯಾವುದನ್ನ ಎಷ್ಟು ತಿನ್ಬೇಕು, ಯಾವಾಗ ತಿನ್ಬೇಕು, ಅದರಲ್ಲಿ ನಾವು ಹೆಲ್ಪ್ ಮಾಡ್ತೀವಿ. ಸೊ ನಮ್ಮ ಡಯಟ್ ಚಾರ್ಟ್ಗಳನ್ನ ನೋಡಿದಾಗ ಕೆಲವೊಂದು ಜನ ಹೇಳ್ತಾರೆ, ಏನ್ ನೀವು ಹೊಸ್ತು ಏನು ಕೊಟ್ಟೇ ಇಲ್ಲ, ನಾವ್ ಏನ್ ತಿಂತಿದ್ವಿ ಅದನ್ನೇ ನೀವು ಕೊಟ್ಟಿದ್ದೀರಾ ಅಂತ. ಹೌದು, ನೀವೇನ್ ತಿಂತಿದ್ದೀರಾ ಅದನ್ನೆಲ್ಲ ಅರ್ಥ ಮಾಡ್ಕೊಂಡು, ಅದಕ್ಕೆ ನಿಮ್ಮ ದೇಹದ ಪ್ರಕೃತಿನ ಅರ್ಥ ಮಾಡ್ಕೊಂಡು ಅದನ್ನ ಚೇಂಜಸ್ ಮಾಡ್ಕೊಂಡು ಅದರಲ್ಲಿ ಹೆಂಗೆ ಬದಲಾವಣೆಗಳನ್ನ ತರಬೇಕು ಅಂತ ಹೇಳೋದನ್ನ ನಾವು ಹೇಳ್ಕೊಡೋಂಥದ್ದು. ಅಲ್ಲಿ ನ್ಯೂಟ್ರಿಷನಿಸ್ಟ್ಗಳು ಕೆಲಸ ಮಾಡೋಂಥದ್ದು. ಅಂದ್ರೆ ನಿಮ್ಮ ದೇಹಕ್ಕೆ ಹೇಗೆ ನಾವು ಫುಡ್ಡನ್ನ ಕೊಡಬೇಕು, ಯಾವ ಟೈಮಲ್ಲಿ ಯಾವ ಪದಾರ್ಥವನ್ನ ಕೊಟ್ರೆ ಅದರಿಂದ ಜಾಸ್ತಿ ಬೆನಿಫಿಟ್ ಸಿಗಬಹುದು. ಅದ ಕಾರಣನೇ ನಮ್ಗೆ ಈಗ ತುಂಬಾ ಜನ, ನೀವು ಎಲ್ಲಾ ಕಡೆಲೂ ಓದ್ತಾ ಇರ್ಬೋದು, ನೋಡ್ತಿರ್ಬೋದು, ಹಲವಾರು ವಿಷಯಗಳು ಬಂದಿರತ್ತೆ. ಈಗ ಮೆಂತೆ ತಗೊಂಡ್ರೆ diabetes ಕಮ್ಮಿ ಆಗತ್ತೆ, ಹೀಗೆ ಆಪಲ್ ಸಿಡರ್ ವಿನೆಗರ್ ತಗೊಂಡ್ರೆ ಕಮ್ಮಿ ಆಗತ್ತೆ, ಪನ್ನೀರ್ ಕಪೂಲ್, ಹೀಗೆ ಹಲವಾರು ಪದಾರ್ಥಗಳು ಸ್ವೀಕರಿಸೋ ಮುಖಾಂತರ ಶುಗರ್ ಲೆವೆಲ್ಸ್ನ ಮೇಂಟೈನ್ ಮಾಡಬಹುದು ಅಂತ ಹೇಳೋದನ್ನ ನೀವು ಕೇಳಿರ್ತೀರಾ. ಆದ್ರೆ ಅದನ್ನ ನೀವು ಅಳವಡಿಸ್ಕೊಂಡಾಗ ನಿಮ್ಗೆ ರಿಸಲ್ಟ್ ಸಿಗದೇ ಇರೋಂಥದ್ದು. ಯಾಕೆಂತಂದ್ರೆ ಅದು ಆ ವ್ಯಕ್ತಿಯ ಪ್ರಕೃತಿ ಮೇಲೆ ಡಿಸೈಡ್ ಆಗಂಥದ್ದು. ಸೊ ಇಲ್ಲಿ ನಾವು ಅದನ್ನ ಹೆಲ್ಪ್ ಮಾಡೋಂಥದ್ದು. ಸೊ ಯಾವ ಟೈಮಲ್ಲಿ ತಿಂತೀರಾ, ಎಷ್ಟು ತಿಂತೀರಾ, ಸೊ ಈ ಮೈಂಡ್ಫುಲ್ನೆಸ್ ಮತ್ತೆ ಪೋರ್ಷನ್ ಕಂಟ್ರೋಲ್ ಇದೆರಡೂ ಒಬ್ಬ ಡಯಾಬಿಟಿಕ್ ಅಂತಲ್ಲ, ಯಾವುದೇ ವ್ಯಕ್ತಿ ಆದ್ರೂ ಇರಬೇಕು. ಆವಾಗಷ್ಟೇ ಆರೋಗ್ಯನ ಚೆನ್ನಾಗಿ ಕಾಪಾಡ್ಕೊಳ್ಳೋಕ್ಕೆ ಸಾಧ್ಯ ಆಗಂಥದ್ದು. ಈ ಪೋರ್ಷನ್, ಯಾಕೆ ಪೋರ್ಷನ್ ಬೇಕು? ಇವಾಗ ಕ್ಯಾಲರೀಸಲ್ಲಿ ತಿನ್ಲೇಬೇಕು ಅಂತಲ್ಲ. ಈಗ ತುಂಬಾ ಜನ ಹೇಳ್ತಾರೆ, ಯಾಕೆ ಅದು ಕ್ಯಾಲರೀಸ್, ಯಾಕೆ ನಾವು ಫುಡ್ಡನ್ನು ವೇ ಮಾಡಬೇಕು, ಹಾಗೆ ತಿನ್ನಬಾರ್ದಾ ಅಂತ. ಖಂಡಿತವಾಗ್ಲೂ ನಿಮಗೆ ನಿಮ್ಮ ಹೊಟ್ಟೆಯ ಸಾಮರ್ಥ್ಯದ ಬಗ್ಗೆ, ನಿಮಗೆ ಹೊಟ್ಟೆ ತುಂಬಿರೋದು ಚೆನ್ನಾಗಿ ಗೊತ್ತಾಗತ್ತೆ ಅಂತಂದ್ರೆ ಏನ್ ತೂಕ ಮಾಡೋದು ಅವಶ್ಯಕತೆ ಇರಲ್ಲ. ಆದ್ರೆ ನಾವು ಫಸ್ಟ್ ಕ್ಲೈಂಟಿಗೆ ಬಂದ ತಕ್ಷಣ ಒಂದು 2-3 ದಿವಸ ನಿಮ್ಮ ಆಹಾರನ ತೂಕ ಮಾಡಿ ತಿನ್ನಿ ಅಂತ ಹೇಳ್ತೀವಿ. ಯಾಕೆಂತಂದ್ರೆ ಈಗ ನಾವು ಎಷ್ಟು ತಿಂತಾ ಇದೀವಿ ಅಂತಂದ್ರೆ ನಮಗೆ ಹೊಟ್ಟೆ ತುಂಬಿರೋದು ಗೊತ್ತಾಗಲ್ಲ. ಹೊಟ್ಟೆ ತುಂಬಿದ್ದು ಅಂದ್ರೆ ಏನು, ಫುಲ್ ಆಗ್ಬೇಕು, ಆವಾಗ ನಮಗ್ ಗೊತ್ತಾಗೋದು. ಮುಕ್ಕಾಲ್ ಅಂಶದಲ್ಲಿ ನಿಲ್ಲಿಸ್ಬೇಕು. ಯಾವಾಗ್ಲೂ ನಾವು ಹೊಟ್ಟೆ ಫುಲ್, ಹೊಟ್ಟೆ ಬಿರಿಯೋ ತರ ತಿನ್ಬಾರ್ದು ಅಂತ ಹೇಳ್ತಾರಲ್ಲ, ಆ ತರ ಆ ಮುಕ್ಕಾಲ್ ಆಗಿರೋದು ನಮಗ್ ಗೊತ್ತಾಗ್ತಾ ಇಲ್ಲ. ನಮ್ ದೇಹ ತುಂಬಾ ಚಿಕ್ಕ ಮಗು ಇರ್ಬೇಕಾದ್ರೆ ಆಕ್ಚುಲಿ ನಮ್ಗೆ ಅದ್ ಚೆನ್ನಾಗೇ ಇರತ್ತೆ ಮಗುವಿನಲ್ಲಿ. ಆದ್ರೆ ನಮಗ್ ಹೆಂಗೆ ಅಂತಂದ್ರೆ ನಾವ್ ಏನ್ ಕಲ್ಸಿರ್ತೀವೋ, ಈಗ ಏನ್ ಮಗುಗ್ ತಿನ್ಸಕ್ಕೆ ನಾವು ಕಲ್ಸಿದಷ್ಟು ಅದ್ ತಿನ್ಲೇಬೇಕು. ಕಾಲಕ್ರಮೇಣ ಏನಾಗತ್ತೆ, ಅದು ಒಂದಿಷ್ಟು ತಿಂದಾಗ ಮಗು ಸಾಕು ಅಂತ ಹೇಳುತ್ತೆ, ಆದ್ರೆ ನಾವ್ ಅಲ್ಲಿ ನಿಲ್ಸಲ್ಲ, ಇನ್ನೂ ಜಾಸ್ತಿ ತಿನ್ನಿಸ್ತಾ ಹೋಗ್ತೀವಿ. ಸೊ ಈ ತರ ಜಾಸ್ತಿ ತಿನ್ಸ್ದಾಗ ಏನಾಗತ್ತೆ, ಸೆಟೈಟಿ ಸಿಗ್ನಲ್ ಏನಿದೆ ಅದು ಕಮ್ಮಿ ಆಗ್ತಾ ಹೋಗುತ್ತೆ. ಹಸಿವೆ, ಹೊಟ್ಟೆ ತುಂಬಿರೋ ರೀಡ್ ಮಾಡ್ತಾ ಇರೋಂಥದ್ದು ಕಮ್ಮಿ ಆಗ್ತಾ ಬರುತ್ತೆ. ಸೊ ಓವರ್ ಈಟಿಂಗ್ ಸ್ಟಾರ್ಟ್ ಆಗುತ್ತೆ. ಇದು ಹಲವಾರು ವರ್ಷಗಳಾದಾಗ ನಮ್ಗೆ ನಮ್ಮ ಕಂಟ್ರೋಲೇ ಇರಲ್ಲ. ಆ ಕಂಟ್ರೋಲನ್ನ ತರಕ್ಕೋಸ್ಕರ ಈ ಕ್ಯಾಲರಿ ಕ್ಯಾಲ್ಕುಲೇಷನ್ಸ್ ಅಥವಾ ವೇಯಿಂಗು ಅದೆಲ್ಲ ಬಂದಿರೋಂಥದ್ದು. ಆದ್ರೆ ನೀವು ಚೆನ್ನಾಗಿ ಇಟ್ಕೊಂಡ್ರೆ ನಿಮ್ಮ ಇದು ಓವರ್ ಆಲ್ ಜೀರ್ಣ ಪ್ರಕ್ರಿಯೆ ಅಥವಾ ಜೀರ್ಣ ಆಗಿ ಅರಗಿಸ್ಕೊಳ್ಳುವಿಕೆ ಅದೆಲ್ಲ ಚೆನ್ನಾಗಿದೆ ಅಂತಂದ್ರೆ ನಿಮಗೆ ಖಂಡಿತವಾಗ್ಲೂ ಬೇಕಾಗಲ್ಲ. ಆದ್ರೆ ಅದನ್ನ ಅರ್ಥ ಮಾಡ್ಕೊಳ್ಳೋ ತನಕ ಒಂದು ಹೆಲ್ಪ್ ಬೇಕಾಗತ್ತಲ್ಲ, ಅದಕ್ಕೋಸ್ಕರ ಈ ಫುಡ್ಡನ್ನ ಮೆಷರ್ ಮಾಡೋಂಥದ್ದು, ಅಥವಾ ಇಷ್ಟು ಪೋರ್ಷನ್ ಅಲ್ಲಿ ತಿನ್ನಿ, ಅಥವಾ ಇದಿಷ್ಟು ಈ ಸಂದರ್ಭದಲ್ಲಿ ತಿನ್ನಿ, ಮೈಂಡ್ಫುಲ್ ಆಗಿ ತಿನ್ನಿ, ಇವುಗಳೆಲ್ಲ ಬಂದಿರೋದೇ ನಮ್ಮ ತಪ್ಪಾದ ಆಹಾರ ಕ್ರಮಗಳಿಂದಾಗಿ. ಯಾಕೆಂತಂದ್ರೆ ಅದನ್ನೆಲ್ಲ ಬಿಟ್ಕೊಂಡ್ ಬಂದಿದ್ದೀವಿ ನಾವು. ಅದು ಇವತ್ತು ನಿನ್ನೆ ಅಂತಲ್ಲ, ಒಂದು ವಾರ ಒಂದಿನ ಅಂತಲ್ಲ, 10-12 ವರ್ಷಗಳು ಅಥವಾ 20 ವರ್ಷಗಳ ಆದ್ಮೇಲೆ ಅದ್ರದ್ದು ಸಮಸ್ಯೆಗಳು ನಮಗೆ ಗೊತ್ತಾಗ್ತಾ ಇರೋಂಥದ್ದು. ಕೆಲವರು ಮಕ್ಳು ತುಂಬಾ ಸಣ್ಣ ಇರ್ಬೇಕಾದ್ರೆ ಓವರ್ ಈಟಿಂಗ್ ಮಾಡ್ತಾರೆ, ಆಮೇಲೆ ಕ್ರಮೇಣ ಸರಿ ಹೋಗ್ತಾರೆ. ಇನ್ನು ಕೆಲವರು ಮಿಡಲ್ ಏಜ್ ಅಲ್ಲಿ ಅಥವಾ ಟೀನ್ ಏಜ್ ಅಲ್ಲಿ ಜಾಸ್ತಿ ತಿನ್ನಂಥದ್ದು, ಓವರ್ ಈಟಿಂಗ್ ಹ್ಯಾಬಿಟ್ಗಳು ಬಂದಿರತ್ತೆ. ಅಥವಾ ಇನ್ಯಾವ್ದೋ ಒಂಥರ ಇವಾಗ ಅನ್ನದ ಪೋರ್ಷನ್ ಎಷ್ಟಿರ್ಬೇಕು ಅಂತ ಹೇಳೋದು ಒಂಥರ ನಾವು ಮರ್ತ್ಕೊಂಡ್ಬಿಟ್ಟಿದೀವಿ, ನಾವು ಹೇಗ್ ತಿಂತಾ ಇದ್ವಿ ಅಥವಾ ನಮ್ಮ ಪೂರ್ವಜರು ಹೇಗ್ ತಿಂತಿದ್ರು ಅಂತ. ನಾವು ಯೂಶಲಿ ಹೇಳ್ತೀವಿ ಪೂರ್ವಜರು ಅಂತ ತಗೊಂಡಾಗ ಎಸ್ಪೆಷಲಿ ಈಗಿನ ಜನ್ರೇಷನ್, ಈಗಿನ ಟೈಮಲ್ಲಿ ಬರೀ 30-40 ವರ್ಷ ಹಿಂದೆ ಅಲ್ಲ, ನಾವು 80-90 ವರ್ಷ ಹಿಂದೆ ಹೋಗ್ಬೇಕು. ಆ ಕಾಲದ ಅವರು ಹೇಗ್ ತಿಂತಿದ್ರು ಅದನ್ನ ನಾವು ಗಮನಿಸ್ಬೇಕಾಗಿರೋಂಥದ್ದು. ಯಾಕೆಂತಂದ್ರೆ ಇವಾಗ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಅಂತಂದ್ರೆ ನಾವು ಟೆಕ್ನಾಲಜೀಸ್ ಬೆಳೆದಂಗುನು ನಮ್ಮ ಆಹಾರ ಕ್ರಮಗಳಲ್ಲೂ ತುಂಬಾ ವ್ಯತ್ಯಾಸ ಬಂದಿದೆ. ಒಂದ್ ಸಣ್ಣ ಉದಾಹರಣೆ ಈಗ ಗಮನಿಸೋದಂತಾದ್ರೆ ಸಣ್ಣ ಮಗುವಿಗೆ ಕೊಡೋ ಆಹಾರ. ಮೊದ್ಲು ಹೆಂಗಿತ್ತು ಅಂತಂದ್ರೆ ಮಗುವಿಗೆ ಹಲ್ ಬಂದಾಗ ಅದು ಕೂತ್ಕೊಳ್ಳೋಕ್ ಶುರು ಮಾಡಿದ್ಮೇಲೆ ಮನೇಲಿ ಏನ್ ಅಡಿಗೆ ಮಾಡ್ತಿದ್ದಿದ್ದು ಅದನ್ನೇ ಕೊಡ್ತಿದ್ದಿದ್ದು. ಆದ್ರೆ ಈಗ ಒಂದು 50-60 ವರ್ಷ ಹಿಂದಿನ ಮಾತ್ರ ಸರಿ ಅಥವಾ ಸರಿಯಾಗಿ ಅಥವಾ ಪೇಸ್ಟ್ ಫಾರ್ಮ್ಗಳನ್ನೆಲ್ಲ ನಾವು ಕೊಡೋಕೆ ಶುರು ಮಾಡಿರೋದು, ಅಥವಾ ಬೇರೆ ಬೇರೆ ಈಗ ಬ್ರ್ಯಾಂಡ್ಗಳು ಬರೋಕ್ಕೆ ಶುರು ಆಗಿರೋಂಥದ್ದೆಲ್ಲ ಇತ್ತೀಚೆಗೆ, ಮೊದಲು ಅದು ಇರಲಿಲ್ಲ. ಹೀಗೆ ನಮ್ಮ ಪ್ರಾಸೆಸ್ಡ್ ಫುಡ್ ಏನಿದೆ ಅದು ಇತ್ತೀಚೆಗೆ ಜಾಸ್ತಿ ಆಗಿರೋಂಥದ್ದು. ಇದು ನಮ್ಮ ಆರೋಗ್ಯಕ್ಕೆ ಸಮಸ್ಯೆ ಮಾಡ್ತಾ ಇರೋಂಥದ್ದು. ಹೀಗೆ ಓವರಾಲ್ ನಮಗೆ ಪೋರ್ಷನ್ ಕಂಟ್ರೋಲ್ ತಪ್ಪಿರೋದು ನಮ್ಮ lifestyle ಚೇಂಜ್ ಆಗಿರೋದ್ರಿಂದ, ಓವರಾಲ್ ನಮಗೆ ಸಿಗಂಥ ಆಹಾರಗಳು ಬೇರೆ ಬೇರೆ ವಿವಿಧ ಆಹಾರಗಳಿಂದ ನಮ್ಮ ಪೋರ್ಷನ್ ಕಂಟ್ರೋಲ್ ಇಲ್ಲ, ನಮಗೆ ಯಾವುದನ್ನ ಎಷ್ಟು ತಿನ್ನಬೇಕು ಅಂತ ಹೇಳೋದು ಗೊತ್ತಿಲ್ಲದೆ ಹೋಗಿರೋದು. ಸೊ ಅದನ್ನು ಹೇಳ್ಕೊಡ್ಬೇಕಾಗಿದೆ. ಇವಾಗ ಡಯಾಬಿಟೀಸಲ್ಲಿ ಮೇನ್ ಆಗಿರೋದೇ ಪೋರ್ಷನ್ ಕಂಟ್ರೋಲ್. ಈಗ diabetes ಬರ್ತಾ ಇರೋದನ್ನೇ ಪೋರ್ಷನ್ ಕಂಟ್ರೋಲ್ ಇಲ್ಲದೇನೆ, ಅತಿಯಾಗಿ ಜಾಸ್ತಿ ಕಾರ್ಬೋಹೈಡ್ರೇಟ್ಸ್, ರಿಫೈನ್ಡ್ ಕಾರ್ಬೋಹೈಡ್ರೇಟ್ಸ್ ತಗೊಳ್ಳೋದು, ನಾರಿನಾಂಶಗಳು ಕಮ್ಮಿ ಮಾಡ್ಕೊಳ್ಳೋಂಥದ್ದು ಓವರಾಲ್ ಊಟದಲ್ಲಿ. ಸೊ ಅದು ಏನಾಗುತ್ತೆ, ಡಯಾಬಿಟೀಸಿಗೆ ಎಡೆ ಮಾಡ್ತಾ ಇರೋಂಥದ್ದು. ಇನ್ನು diabetes ಬಂದ ಮೇಲೂ ಏನು ಮಾಡ್ತಾ ಇದ್ದೀವಿ, ಪೋರ್ಷನ್ ಬಗ್ಗೆ ನಿಗಾ ವಹಿಸಲ್ಲ. ಸೊ ಪೋರ್ಷನ್ ಬಗ್ಗೆ ನಿಗಾ ವಹಿಸ್ಕೊಂಡಾಗ, ಅಂದರೆ ನಾನು ಇಷ್ಟು ತರಕಾರಿ ತಿಂತೀನಿ, ಇಷ್ಟು ಅನ್ನ ತಿಂತೀನಿ, ಇಷ್ಟು ಬೇಳೆ ಕಾಳುಗಳು ಅಥವಾ ಮಾಂಸಗಳನ್ನ ತಿಂತೀನಿ, ಹೀಗೆ ಒಂದು ಬ್ಯಾಲೆನ್ಸ್ಡ್ ಆಗಿ ತಿಂದಾಗ, ಅಂದ್ರೆ ಆ ವ್ಯಕ್ತಿಯ ತೂಕ, ಎತ್ತರ ಅದಕ್ಕೆ ಅನುಗುಣವಾಗಿ, ಪ್ಲಸ್ ಎಷ್ಟು ಫ್ಯಾಟ್ ಇದೆ, ಓವರಾಲ್ ಆಕ್ಟಿವಿಟಿ ಹೆಂಗಿದೆ. ಇವಾಗ ಏನೋ ಕೆಲಸ ಮಾಡಲ್ಲ, ನಾನು 2 ಮುದ್ದೆ ತಿಂತೀನಿ ಅಂತಂದರೆ ಅದಕ್ಕೆ ಅರ್ಥ ಇಲ್ಲ. ಹೀಗೆ ಆ ಮನುಷ್ಯನ ಆಕ್ಟಿವಿಟಿ ಮೇಲೆ, ಓವರಾಲ್ ದಿನಚರಿ ಮೇಲೆ ಎಲ್ಲನೂ ಡಿಸೈಡ್ ಆಗೋಂಥದ್ದು. ಎಷ್ಟು ಪೋರ್ಷನ್ ತಿನ್ನಬೇಕು, ಅಲ್ಲಿ ಎಲ್ಲೂ ಸೆಟ್ ಇಲ್ಲ, ಒಬ್ಬರು 2 ಚಪಾತಿ ತಿನ್ನಬೇಕು, 2 ರೊಟ್ಟಿ ತಿನ್ನಬೇಕು, ಆ ವ್ಯಕ್ತಿಯ ಮೇಲೆ ಡಿಪೆಂಡೆಂಟ್ ಆಗಿರೋಂಥದ್ದು. ಹೀಗೆ ಆ ವ್ಯಕ್ತಿನ ಅರ್ಥ ಮಾಡಿಕೊಂಡು ವ್ಯಕ್ತಿಯ ಆಕ್ಟಿವಿಟಿ ಅದ್ರ ಮೇಲೆ ಪೋರ್ಷನ್ ಡಿಸೈಡ್ ಆಗೋಂಥದ್ದು. ಸೊ ಒಂದು ಬ್ಯಾಲೆನ್ಸ್ಡ್ ಮೀಲಲ್ಲಿ ಎಲ್ಲನೂ ಅಂದ್ರೆ ಎಲ್ಲ ಕಾಂಪೊನೆಂಟ್ಸ್ ಇದ್ದು ಕರೆಕ್ಟಾದ ಪ್ರಪೋರ್ಷನ್ಸಲ್ಲಿದ್ದಾಗ ನಮ್ಮ ದೇಹವನ್ನು, ಆರೋಗ್ಯವನ್ನು ನಾವು ಕಾಪಾಡ್ಕೊಳ್ಳೋಕೆ ಸಾಧ್ಯ ಇದೆ. ಶುಗರ್ ಲೆವೆಲ್ಸನ್ನು ಮೇಂಟೈನ್ ಮಾಡೋಕ್ಕಿದೆ, diabetes ಬರದೇ ಇದ್ದಂಗೆ ತಡೆಗಟ್ಬೋದು, ಬಂದಿದ್ರೆ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಖಂಡಿತವಾಗ್ಲೂ ಸಾಧ್ಯ ಇದೆ.